ದಿನಮಾನಗಳಲ್ಲಿ ವಿದ್ಯಾರ್ಥಿಗಳು ಅವರ ತಂದೆ ತಾಯಿಯ ಕನಸುಗಳನ್ನ ಯಾವ ರೀತಿಯಾಗಿ ನುಚ್ಚುನೂರು ಮಾಡಿ ಮಾದಕ ವ್ಯಸನಗಳಿಗೆ ಬಲಿಯಾಗ್ತಾ ಇದ್ದಾರೆ ಅಂತಂದೇಳಿ ಅದನ್ನ ಒಂದು ಅದ್ಭುತವಾದ ಡ್ರಾಮಾದ ಮೂಲಕ ನಿಮ್ಮ ಕಣ್ಮುಂದೆ ತರ್ತಾ ಇದ್ದಾರೆ ಜಗದೀಶ್ ಅಂಡ್ ಟೀಮ್.
ಆ ಕಡೆ ನಿಂತ್ಕೊಂಡಿರಲ್ಲ, ಕಾಣ್ತತೆ ಎಲ್ಲೇ. ಎಷ್ಟು ಸರಿ ಹೇಳ್ಬೇಕಲ್ಲೇ ನಿಮಗೆ? ಬರೀ ಇಲ್ಲಿ ಕುತ್ಕಾನ ಕುತ್ಕ ಬರೀ ಮುಂದೆ ಹೋಲ ಕಡೆಗೆ.
ಕೆಳಗಲೇಶ್ ಬರಮ್.
ನಾನು ಆ ಕಡೆ ಬರ್ಲಿ, ಕೆಳಗೆ ಬರ್ಲಿ.
ಆ ಕಡೆ ಬಾ.
ಏ ಹುಡುಗಿರು ಸ್ವಲ್ಪ ಸರಿಯಮ್ಮ, ಇಲ್ಲಿ ಸಿಸ್ಟಮಿಗೆ ಗಾಳಿ ಬೇಕದು, ಸ್ವಲ್ಪ ಸರ್ಕೊಳ್ರಿ.
ನೀವು ಮೂವತ್ ಸಾವಿರ ಡೈಲಾಗ್ ಹೇಳ್ದ ಬರ್ಬೇಕು ಅಷ್ಟು.
ಹಾ ಸರ್.
ಬಂದ್ ಮಾಡ್ಬಿಡ್ತಾರ ನೋಡ ಅವರು.
ಹಾ ಸರ್.
ರೈಟ್.
ಮುಂದಿನ ತಯಾರಿ ಸ್ನೇಹಲತಾ ಅಂಡ್ ಟೀಮ್. ಪ್ರಸ್ತುತ Jagadish and team drama. Okay, start.
Hello, ಇಲ್ಲಿಂದ ಒತ್ತ. ಕೆಳಗಡೆ.
Hello hello
Hello hello.
Hello
ಹೇಳಿ.
ಎರಡು ಇದಾವಂತ್ರಿ ವೈರ್ಲೆಸ್.
ಹಲೋ. ಯಪ್ಪ ಯಪ್ಪ ಯಪ್ಪ, ಬ್ಯಾರೆಯವ್ರು ಹೊಲ್ದಾಗ ಕೆಲ್ಸಕ್ಕೆ ಹೋಗ್ಬಿಟ್ರಂತ ಮೈ ಬ್ಯಾನೆ ಹಂಗೆ ದುಡ್ದು ಬಿಡ್ತಾರಪ್ಪ. ಯಪ್ಪ, ಎಂಥ ಪರಿ ಕೆಲಸ ಮಾಡಿಸ್ತಾರ. ಏ ಪ್ರವೀಣ, ಲೇ ಪ್ರವೀಣ, ಕವಿತಾ, ಏನಮ್ಮ ಕವಿತಾ, ಮನೆಗಿಲ್ಲೇನಮ್ಮ?
ಏನ್ರಿ ಈಗ ಬಂದ್ರ? ಕೈ ಕಾಲ್ ಮಕ್ಕ ತಕೊಂಬನ್ನಿ, ಊಟಕ್ಕೆ ಇಡ್ತನಂತೆ.
ಹಾ ಸರಿ ಸರಿ ತಗೋ.
ಸರ್ ನಿಮಗೊಂದು ಮೈಕ್ ಇಲ್ಲ
ಬನ್ನಿ ಕೂತ್ಕೊಳ್ಳಿ.
ಯಪ್ಪ ಶಿವ ಶಿವ ಶಿವ, ಮೈ ಬ್ಯಾನೆ ಆಗ್ಬಿಡ್ತಪ್ಪ ಹೊಲ್ದಾಗ ಹೋಗ್ಬಿಟ್ರ. ಊಟಕ್ಕಂತ ಏನು ಮಾಡಿದಿ?
ಅನ್ನ ಸಾರು ಮಾಡಿ ನೋಡ್ರಿ.
ಹೌದಾ, ಸರಿ ಸರಿ. ಎಲ್ಲಿ ಪ್ರವೀಣ ಕಾಣವಲ್ಲ ಮನೆಗೆ, ಎಲ್ಲಿ ಕಾಣವಲ್ಲ, ಎಲ್ಲಿಗೆ ಹೋಗ್ಯಾನ ಪ್ರವೀಣ?
ಇವತ್ತೇನೋ ಹನ್ನೆರಡನೇ ಕ್ಲಾಸಿನ ಪಾಸ ಫೇಲೋ ಹೇಳ್ತಾರಂತ ನೋಡ್ಕೊಂಬರಕ್ ಹೋಗಿ ನಮ್ಮ ಮಗ ಏನ್ ಪಾಸ್ ಆತನೋ ಫೇಲ್ ಆತನೋ, ಆ ದೇವ್ರ ದಯೆಯಿಂದ ಪಾಸ್ ಆದ್ರೆ ಅಷ್ಟೇ ಸಾಕ್ರಿ.
ಹೌದನಾ, ಪ್ರವೀಣ ಸಾಲಿವನ ನಂಗಂದ್ರ?
ಹಾ ರೀ.
ಹಾ, ಅವನೇನು ಬಿಡು, ಓದ್ತಾನ ಹಗಲು ರಾತ್ರಿ ಎಲ್ಲ ಬೇಸ್ ಓದಾನ, ಚಂದ ಓದ್ತಾನ ಅಂಬೋದು ನಮಗೆ ಕೂಡ ಗೊತ್ತದ. ಮಾಸ್ಟ್ರು ಕೂಡ ನಮಗೆ ಕೂಡ ಜಗ್ಗೇಸ ಕೇಳ್ಯಾರ, ಅವ್ನ ಹೆಂಗ ಪಾಸ್ ಆತಾನ ಬಿಡು, ಅವಂದೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಇನ್ನೇನು ತಡಿ, ಸ್ವಲ್ಪ ಹೊತ್ರಾಗ ಬರ್ತಾನ ಅವನು, ಇನ್ನೆಲ್ಲಿಗೆ ಹೋಗ್ತಾನ.
ಯಾವ್ದೋ ಫೋನ್ ರಿಂಗ್ ಹಾಕುಂತತ್ ನೋಡ್ರಿ.
ಹೌದ್ ತಡಿ, ಯಾರೋ ಹೊಸ ನಂಬರಿಂದ ಫೋನ್ ಮಾಡಕತ್ತಾರ, ಮಾತಾಡ್ತೀನಿ. Hello hello
Hello hello
hello hello, ಯಾರು ಸರ್?
hello ಬಸಪ್ಪ ಅವರ ಮಾತಾಡ್ತಿರೋದು?
ಹೌದು ಸರ್.
ಆ, ನಾವಪ್ಪ ನಿಮ್ಮ ಮಗ ಓದ್ತಿದ್ದಾನಲ್ಲ ಆ ಕಾಲೇಜಿಂದ ಮಾತಾಡ್ತಿರೋದು.
ಹ್ಞೂ ಸರ್.
ಇವತ್ತು ನಿಮ್ಮ ಮಗಂದು ಪಾಸು ಫೇಲ್ ಇತ್ತಲ್ಲ ಬಸಪ್ಪ.
ಹ್ಞೂ ಸರ್.
ಏ ನಿನ್ನ ಮಗ ಒಳ್ಳೆ ಮಾರ್ಕ್ಸ್ ತಗೊಂಡು ಪಾಸ್ ಆಗಿದಾನೋ.
ಹೌದೇನು ಸರ್?
ಆ ಇಡೀ ರಾಯಚೂರು ಡಿಸ್ಟಿಕ್ಕಿಗೆ ಫಸ್ಟ್ ಬಂದಿದ್ದಾನ ಅವನು.
ಹೌದಾ ಸರ್?
ಸೊ ಅದಕ್ಕೆ ನಾಳೆ ಕಾಲೇಜಲ್ಲಿ ಅವನಿಗೆ ಸನ್ಮಾನ ಇದೆ.
ಹ್ಞೂ ಸರ್. ಹಾಂ ಸರ್.
ಸೊ ನೀವೆಲ್ಲರೂ ಬರಬೇಕು ಆಯ್ತಾ?
ಆಯ್ತು ಸರ್, ಆಯ್ತು ಬ ಆಯ್ತು ಸರ್, ಬರ್ತೀವಿ ಬರ್ಕಂ ಬರ್ತೀವಿ ಸರ್, ಎಲ್ಲರೂ ಬರ್ತೀವಿ ಸರ್.
ಸೊ ಮನೆಯಲ್ಲಿ ಎಲ್ಲರನ್ನೂ ಕರ್ಕೊಂಬ ನೀನು. ಹಾ, ಎಲ್ಲರೂ ಕರ್ಕೊಂಬ ಆಯ್ತಾ?
ಹಾಂ ಹಾಂ ಸರ್, ಬರ್ತೀವಿ ಬರ್ತೀವಿ ಸರ್.
ಓಕೆ ಬಾ.
ಏನ್ರಿ ಯಾರ್ ಫೋನ್?
ಅದು ನಮ್ಮ ಅದು ನಮ್ಮ ಪ್ರವೀಣ ಸಾಲಿ ಓದ್ತಾನಲ್ಲ.
ಇಲ್ಲ ಬ್ರೋ.
Hello hello hello.
ಅದು ನಮ್ಮ ಪ್ರವೀಣ ಸಾಲಿ ಓದ್ತಾನಲ್ಲ, ನಮ್ಮ ಸಾಲಿ ಮಾಸ್ತರ್ ಫೋನ್ ಹಚ್ಚಿದ್ರು. ಅವ್ರ ಸಾಲಿ ಮಾಸ್ತರು ನಮ್ಮ ಪ್ರವೀಣ ಪಾಸ್ ಫೇಲ್ ತಿಳ್ಕೊಂಬರಕೈತೆ ಅಂತ ಸಾಲಿ ಹೋಗ್ಯಾನಂದಲ್ಲ, ಅವ್ರ ಸಾಲಿ ಮಾಸ್ಟರ್ ಫೋನ್ ಮಾಡಿದ್ರು, ಅವನು ಜಿಲ್ಲಿಗೆ ಫಸ್ಟ್ ಬಂದನಂತ.
Hello hello
ಅದಕ್ಕೆ ನಮ್ನೆಲ್ಲಾರನ್ನ ನಾಳೆ ಅವ್ರ ಸಾಲಿ ಕರ್ದಾರ, ನಾಳೆ ಅವ್ರ ಸಾಲಿಗೆ ಹೋಗ್ಬೇಕಂತ ನಾವೆಲ್ಲರೂ.
hello hello
ಆನಿತ್ತು
ಇರ್ರಿ ಇರ್ರಿ ಒಂದ್ ನಿಮಿಷ. ಏನೇ ಮಾರಮ್ಮ, ಸುಂಕ್ಲಮ್ಮ, ನಿಂಗಮ್ಮ, ನಿಂಗ್ ವಿಷಯ ಗೊತ್ತಾ? ನಮ್ ಮಗ ಇಡೀ ರಾಯಚೂರ್ ಜಿಲ್ಲೆಗೆ ಫಸ್ಟ್ ಬಂದವನಂತೆ. ನಂಗೆ ಬೋ ಖುಷಿ ಆಗೈತೆ. ಏನ್ರಿ ನಮ್ ಮಗಗ್ ನಾಳೆ ಸನ್ಮಾನ ಐತಲ್ವಾ, ಹಾಕೊಂಡ್ ಹೋಗಕ್ ಚೆನ್ನಾಗಿರೋ ಬಟ್ಟೆ ಇಲ್ಲ ಏನಿಲ್ಲ, ಹೋಗಿ ಒಂದ್ ಜೊತೆ ಬಟ್ಟೆನಾದ್ರೂ ತಂದ್ಬಿಡಿ.
hello hello
ಹೌದಾ, ನಂತಕನು ರೊಕ್ಕಿಲ್ಲ ಏನಿಲ್ಲ, ಇರ್ಲಿ ಬಿಡು. ಯಾವ್ದನ ಒಂದು ಮೊನ್ನೆ ಹಬ್ಬಕ್ಕೆ ತಂದಿದ್ದು ಹೊಸ ಬಟ್ಟೆ ಚಂದ ಕಾಣೋದು ಯಾವ್ದನ ಒಂದು ಹಾಕ್ಬಿಡು. ಒಂದ್ ದಿನಕ್ಕೆಲ್ಲ ಏನಾಗ್ತದ, ಅದಕ್ಕೆಲ್ಲ ಹೊಸ ಬಟ್ಟೆ ರೊಕ್ಕ ಎಲ್ಲ ಖರ್ಚಾಕ.
ಇದು ಆನ್ ಆನ್ ಆಯ್ತು ಬಿಡ್ರಿ ಸರ್, ಆನ್ ಆಯ್ತು.
ನನ್ ತಕ್ ರೊಕ್ಕ ಐತಂತ ಕೊಡ್ತ ಹೋಗಿ ತಗೊಂಬರ್ರಿ.
ಹಾ ಸರಿ ತಗೊಂಬ, ತಗೊಂಬರ್ತೀನಿ.
Hello hello.
ತಗರಿ, ಆ ಪ್ರವೀಣ ಬರೋಷ್ಟ್ರಲ್ಲಿ ತಂದ್ಬಿಡಿ ಬೇಗ.
ಹಾ ಸರಿ ತಗೋ, ಜಲ್ದಿ ಹೋಗಿ ತರ್ತೀನಿ.
ಅಮ್ಮ ಅಮ್ಮ
ಬಾಪ ಮಗ್ನೆ, ಇವಾಗ ಬಂದ್ಯಾ?
ಅಮ್ಮ, ನಂದು P U C first rank ಬಂತಂತೆ. ರಾಯಚೂರು ಡಿಸ್ಟಿಕ್ ನಂದೇ ಡಿಸ್ಟಿಕ್ಷನ್.
ಹೌದಪ್ಪ, ನಿಮ್ ಮಾಸ್ತರ್ ಫೋನ್ ಹಚ್ಚಿದ್ರು, ಅವಾಗ್ಲೇ ಹೇಳಿದ್ರು ನಿಮ್ ಮಗ ಫಸ್ಟ್ ಬಂದವನಂತೆ.
ಹಲೋ,
ಅದಕ್ಕೆ ತಂಗಿಗ್ ಸಿ ಎ ಮಾಡಕ್ ಹೇಳಿ, ನೀವು ತಗೊಂಬಾಮ ಕವಿತಾ.
ಅಮ್ಮ, ಅಪ್ಪ ಎಲ್ಲಿ ಹೋದ್ರಮ್ಮ?
ಅಪ್ಪ ಬಟ್ಟೆ ತರಕ್ ಹೋಗ್ಯಾರಪ್ಪ, ಬರ್ತಾರಂತ ಇವಾಗ.
ಏನಪ್ಪ ಪ್ರವೀಣ ಈಗ ಬಂದೆನಾ?
ಹ್ಞೂನಪ್ಪ, ಈಗ ಬಂದೇನು.
ಅದು ನಿಮ್ಮ ಮಾಸ್ತರ ಫೋನ್ ಹಚ್ಚಿದ್ರಪ್ಪ, ಯಾವ್ದೋ ಜಿಲ್ಲಿಗೆ ಫಸ್ಟ್ ಬಂದಿದೆ ಅಂತಲ್ಲ ಸಾಲ್ಯಾಗ, ಅದಕ್ಕ ನಿನಗೆ ಹೊಸ ಬಟ್ಟೆ ತರಕ್ ಹೋಯ್ತನ, ತಗಪ್ಪ ಹೊಸ ಬಟ್ಟೆ. ಅದು ನಾಳೆ ನಿಮ್ಮ ಸಾಲಿ ಮಾಸ್ಟ್ರಿಗೆ ಕರ್ದಿದ್ರಪ್ಪ ನಮ್ನೆಲ್ಲಾರನ್ನ, ಓಂಬ್ರಿ ನಾಳೆ ಜಲ್ದಿ ರೆಡಿಯಾಗ ಏನಪ್ಪ, ಬರ್ರಿ ಎಲ್ಲಾರು ಊಟ ಮಾಡಮ್ ಬರ್ರಿ.
ಹ್ಞೂ ಅಪ್ಪ, ಹ್ಞೂ.
ಬವಿತಾ ಕವಿತಾ ಬಾಮ.
ಅವನು ಹಂಗೆ ಹಾಕೆ ಬಂದ್ಬಿಟ್ಟಾನ.
ಜಲ್ದಿ ಮುಗಿಸು, ಜಲ್ದಿ ಮುಗಿಸು. ಅಪ್ಪ ನೀನ್ ತಿನ್ನಪ್ಪ. ಹೇಳು ಡೈಲಾಗ್ ಹೇಳು, ಕಂಟಿನ್ಯೂ ಮಾಡು.
ಏನಮ್ಮ ಕವಿತಾ, ಗಾ ನೋಡಮ್ಮ, ನಾಳೆ ನಿಮ್ಮ ಅಣ್ಣನ ಸಾಲಿಗೆ ಬಾ ಅಂತ ನಮ್ಮ ಇವ್ರ ಮಾಸ್ತರ್ ಫೋನ್ ಹಚ್ಚಿದ್ರಲ್ಲಮ್ಮ, ನಾಳೆ ಮುಂಜಾನೆ ಜಲ್ದಿ ರೆಡಿ ಆಗ್ಬಿಡ್ರಿ, ಜಲ್ದಿ ಎದ್ದು. ಏನಪ್ಪ ಪ್ರವೀಣ ನೀನು ಅಷ್ಟ, ಏನಮ್ಮ ನೀನು ಅಷ್ಟ, ಮುಂಜಾನೆ ಜಲ್ದಿ ರೆಡಿ ಆಗ್ಬಿಡ್ರಿ, ಜಲ್ದಿ ಅವ್ರ ಸಾಲಿಗೆ ಹೋಗ್ರಿ ಏನಮ್ಮ.
ಹಲೋ ಹಲೋ.
ಹ್ಞೂ ಅಪ್ಪ.
ಬರ್ರಿ ಎಲ್ಲಾರು ಊಟ ಮಾಡಿ ಮಕ್ಕ ಬರ್ರಿ.
ಹಾಂ,
ಈಗ ಸನ್ಮಾನದ ದಿನ.
ಒಂದು ಒಂದು ಒಂದು
ಈ ಸುಂದರ ಸಮಾರಂಭಕ್ಕೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ, ಇವತ್ತು ಈ ಸುಂದರ ಸಮಾರಂಭದಲ್ಲಿ ನಮ್ಮ ಕಾಲೇಜಿಗೆ ನಮ್ಮ ಕಾಲೇಜಲ್ಲಿರುವಂಥ ವಿದ್ಯಾರ್ಥಿ ಪ್ರವೀಣ್ ಅನ್ನುವಂಥ ವಿದ್ಯಾರ್ಥಿ, ಒಬ್ಬ ಬಡ ವಿದ್ಯಾರ್ಥಿ, ಹಳ್ಳಿ ಹಳ್ಳಿಯಲ್ಲಿರುವಂಥ ಒಬ್ಬ ವಿದ್ಯಾರ್ಥಿ ಚೆನ್ನಾಗಿ ಓದೋದ್ರ ಮೂಲಕ ಇಡೀ ಡಿಸ್ಟಿಕ್ಕಿಗೆ ಫಸ್ಟ್ ರ್ಯಾಂಕ್ ಬಂದಿರುತ್ತಾನೆ. ಅದಕ್ಕಾಗಿ ನಮ್ಮ ಕಾಲೇಜಿನ ವತಿಯಿಂದ ಅವನಿಗೆ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಸೊ ಪ್ರವೀಣ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಜೋರಾದ ಚಪ್ಪಾಳೆ ಬರಲಿ ಪ್ರವೀಣ್ಗೆ. ಬಾರೋ ಪ್ರವೀಣ, ಕೂಡು.
ಇಲ್ಲ ಸರ್, ನಾನು ಕೂತ್ಕೊಳ್ಳೋಕ್ ಬೇಡ.
ಯಾಕೋ ಯಾಕೋ ಪ್ರವೀಣ, ಏನಾಯ್ತು?
ಇಲ್ಲ ಸರ್, ನನ್ನ ಈ ಸಾಧನೆಗೆ ಕಾರಣ ಆಗಿರೋ ನನ್ನ ತಂದೆ ತಾಯಿನ ಸನ್ಮಾನ ಮಾಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಹೌದಾ? ಹಾಗಾದ್ರೆ ಹೋಗು, ಕರ್ಕೊಂಬ ನಿಮ್ ತಂದೆ ತಾಯಿನ.
ಓಕೆ ಸರ್, ಬನ್ನಿ ಅಪ್ಪ, ಹೋಗೋಣ.
ಇಲ್ಲಪ್ಪ, ಬೇಡ ಬೇಡಪ್ಪ, ಎಲ್ಲ ದೊಡ್ಡ ದೊಡ್ಡವರು ಜಗ್ಗೆ ಮಂದಿ ಇದಾರ, ನಮಗೆ ಬುಗುಲು ಬರುತ್ತೆ, ಬೇಡ, ನೀನೇ ಹೋಗಪ್ಪ.
ಇಲ್ಲ ಬಾಪ, ನಡೆಯುತ್ತೆ ಬಾಪ.
ಬನ್ನಿ ಸರ್, ಬನ್ನಿ, ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ. ತುಂಬಾ ಧನ್ಯವಾದಗಳು ಪ್ರವೀಣ್ ಹಾಗೂ ಅವರ ತಂದೆ ತಾಯಿಯವರಿಗೆ. ನೋಡು ಬಸಪ್ಪ, ನಿನ್ ಮಗ ಬಹಳ ಪ್ರತಿಭಾವಂತ ವಿದ್ಯಾರ್ಥಿ ಇದ್ದಾನೆ, ಆಯ್ತಾ? ಅವನು ಬಹಳ ಓದಿ ಚೆನ್ನಾಗಿ ಒಳ್ಳೆ ವಿದ್ಯಾರ್ಥಿ ಆಗ್ತಾನೆ, ಒಳ್ಳೆ ಸ್ಥಾನದಲ್ಲಿ ಕೂಡ್ತಾನೆ. ನಿನಗೆ ಎಷ್ಟೇ ಬಡತನ ಇದ್ರೂ ಪರವಾಗಿಲ್ಲ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಅವನನ್ನ ಚೆನ್ನಾಗಿ ಓದಿಸಿ ಒಂದು ಒಳ್ಳೆ ಸ್ಥಾನದಲ್ಲಿ ಕೂಡ್ಸೋದು ನಿಂದೊಂದು ಜವಾಬ್ದಾರಿ. ಅದನ್ನೊಂದು ನೀವು ಪೂರ ಮಾಡ್ಬೇಕಾಯ್ತಾ?
ಆಯ್ತು ಸರ್, ನಮ್ಗೆ ಎಷ್ಟು ಕಷ್ಟ ಆದ್ರೆ ಚಿಂತಿಲ್ಲ ಸರ್, ಅವನು ಓದಿಸ್ತು ತಗೋರಿ ಸರ್.
ಆಯ್ತು, ಇನ್ನ ಹೋಗ್ ಬನ್ನಿ, ಆಯ್ತಾ? ಕಾಲೇಜಿನ ಪ್ರಥಮ ದಿನ,
ಇಲ್ಲ ಸರ್, ಮನೆ ವಾತ
ಮನೆಯ ವಾತಾವರಣ.
ಇಲ್ಲ ಸರ್.
ಏನ್ರಿ ನಮಗೆ ಇದ್ದಿದ್ ಕಷ್ಟ ಇದ್ದಂಗೆ ಇರುತ್ತ. ನಮ್ಮ ಮಗ ಚಂದ ಓದ್ತಾನಂತ ಮಾಸ್ಟ್ರ್ ಹೇಳ್ಯಾರ, ಅವನಿಗೆ ನಮ್ಗೆ ಎಷ್ಟೇ ಕಷ್ಟ ಆದ್ರೂ ಚೆನ್ನಾಗಿ ಓದ್ಸಮಂತಾರಿ.
ಹೌದು, ಅವ್ರು ಮಾಸ್ಟರ್ ಹೇಳಿದ್ರೆ ಕೇಳಿದ್ರ ನನಗೆ ಕೂಡ ಹಂಗೆ ಅನ್ಸಕತ್ತದ. ಮತ್ತೆ ನಮ್ಮ ಪ್ರವೀಣ ಕೇಳಮ್ ತಡಿ ಏನಂತನ. ಏ ಪ್ರವೀಣ, ಇಲ್ಲಿ ಬಾಪ.
ಆಪ
ನೋಡಪ್ಪ ಪ್ರವೀಣ, ನಿಮ್ಮ ಅವ್ವ ಏನಂತಾಳ, ನಿಮ್ಮ ಮಾಸ್ತರ್ ಹೇಳಿದ್ರಲ್ಲ ನೀನು ಚಂದ ಓದ್ತಿದಂತ, ಮುಂದ ದೊಡ್ಡ ಡಾಕ್ಟರ್ ಓದಂತಪ್ಪ, ಅಲ್ಲಿ ಮುಂದ ದೊಡ್ಡ ಸಿಟಿಯಾಗ ಹೋಗಿ ದೊಡ್ಡ ಡಾಕ್ಟರ್ ಓದಂತಪ್ಪ, ನೀನು ಸ್ವಲ್ಪ ಬೇಸ್ ಓದ್ಬೇಕು ನೋಡಪ್ಪ. ಏನಪ್ಪ
ಬ್ಯಾಡಪ್ಪ, ನಿಮಗ್ ಬೇರೆ ವಯಸ್ಸಾಯ್ತು, ಅಮ್ಮಂಗ್ ಬೇರೆ ವಯಸ್ಸಾಯ್ತು, ತಂಗಿಗ್ ಬೇರೆ ಮದುವೆ ವಯಸ್ಸಾಯ್ತು, ನಾನು ನಿಮ್ಮನ್ನ ನೋಡ್ಕೊಂಡು ಇಲ್ಲೇ ಇರ್ತೀನಪ್ಪ, ನಂಗೆ ಬೇಡ.
ನೋಡಪ್ಪ ಪ್ರವೀಣ, ನೀನು ಚಂದ ಓದ್ತಿದಂತ ನಿಮ್ಮ ಮಾಸ್ಟರ್ ಹೇಳ್ಯಾರ, ನಮ್ಮ ನೋಡ್ಕೊಂಬಕ, ನಮ್ ನಿನ್ ನಮ್ಮ ಜೊತೆಗೆ ನಿಮ್ಮ ತಂಗಿ ಅದಾಳ, ನೀನು ಹೋಗಪ್ಪ, ಚಂದ ಹೋಗಿ ಊರಿಗೆ ದೊಡ್ಡ ನೌಕರಿ ತಗೊಂಬಪ್ಪ, ಅದಕ್ಕೆ ಹೆಚ್ಚಿಂದ ಇನ್ನೇನೈತಪ್ಪ.
ಹ್ಞೂ ಅಪ್ಪ, ಸರಿ ಅಪ್ಪ.
ಅದೆಷ್ಟೇ ಖರ್ಚಲ್ಲ ನಾವು ನೋಡ್ಕೊಂತೀವಿ ಮಗನೇ, ಚೆನ್ನಾಗಿ ಓದು.
ಹಾ ಅಮ್ಮ.
ಕವಿತಾ, ನಿಮ್ಮ ಅಣ್ಣಂದು ಬಟ್ಟೆ ರೆಡಿ ಬಿಡಮ್ಮ, ಬಿಟ್ಟು ಬರ್ತೀನಿ ಸಾಲಿಗೆ ಹೋಗಿ.
ತಬಾಸ್ತಾನೆ.
ತಗಪ್ಪ ಮಗನೇ, ಇದ್ರಾಗ ಚಿತ್ರಾನ್ನ ಐತೆ, ಬಸ್ನ್ಯಾಗ ಕರೆಕ್ಟ್ ಟೈಮ್ ಗುಣು, ಚೆನ್ನಾಗಿ ಓದು.
ಹ್ಞೂ ಅಮ್ಮ,
ಬಾ ಬಾ ಪ್ರವೀಣ, ಹೋಗ್ ಬಾ.
ಹೋಗಿ ಬರ್ತೀನಮ್ಮ.
ಅಣ್ಣ ಬಾಯ್ ಅಣ್ಣ. ಆಯ್ತಪ್ಪ, ಹೋಯ್.
ಇರ್ಲಿ ಬಿಡ್ರಿ, ಅವ್ರು ಯಾಕೆ ಹೇಳ್ತೀರಿ, ಎಲ್ಲ ಇಲ್ಲೇ ಬರ್ತಿರ್ತಾನ ಅವ್ನು ಅವಾಗ ಅವಾಗ.
ಕಾಲೇಜಿನ ಪ್ರಥಮ ದಿನ.
ಬುಕ್ ಬುಕ್ ಕೊಡ್ರಿ, ಬುಕ್ ಕೊಡ್ರಿ, ಬುಕ್ ಕೊಡ್ರಿ, book.
ಬರ್ರಿ ಬರ್ರಿ.
Hello,
Good morning students. So ಇವನ ಹೆಸರು ಪ್ರವೀಣ ಅಂತೇಳಿ.
good morning sir.
ಇವನು ಒಂದು ರಾಯಚೂರು ಡಿಸ್ಟಿಕ್ ಇಂದ ಬಂದಿದ್ದಾನೆ. ಸೊ ಇವನು ಹಳ್ಳಿಯಲ್ಲಿ ಓದಿದ್ರು ಕೂಡ ಒಬ್ಬ ಒಳ್ಳೆ ಪ್ರತಿಭಾವಂತ ವಿದ್ಯಾರ್ಥಿ ಇದ್ದಾನೆ. ಅಲ್ಲಿ ಅವ್ರ ಡಿಸ್ಟಿಕ್ಕಿಗೆ ಅವ್ರ ಡಿಸ್ಟಿಕ್ಕಿಗೆ ಫಸ್ಟ್ ರ್ಯಾಂಕ್ ಬಂದು ಅವ್ರ ಡಿಸ್ಟಿಕ್ ಹೆಸರು ತಂದಿದ್ದಾನೆ. ಸೊ ಪ್ರವೀಣ, ನೀನು ಇಲ್ಲಿ ನಮ್ಮ ಕಾಲೇಜಲ್ಲಿ ನೀನು ಕೂಡ ಚೆನ್ನಾಗಿ ಓದ್ಬೇಕು, ನಮ್ಮ ಕಾಲೇಜಿನ ಹೆಸರು ಕೂಡ ತರಬೇಕು.
ಹ್ಞೂ ಸರ್, ಹ್ಞೂ ಸರ್,
ಇವನು ಒಳ್ಳೆ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿ ಇದ್ದಾನೆ, ನೀವು ಕೂಡ ಅವನ್ನ ಫಾಲೋ ಮಾಡಿ ಅವನ ಅವನ ತರನೇ ನೀವು ಕೂಡ ಓದ್ಬೇಕು, ಆಯ್ತಾ?
ಓಕೆ ಸರ್, ಹ್ಞೂ ಸರ್.
ಸರಿ, ಇವತ್ತಿನ ನನ್ನ ಕ್ಲಾಸ್ ಮುಗೀತು, ನಾಳೆ ಬೆಳಗ್ಗೆ ಮತ್ತೆ ಬರ್ತೀನಿ, ಆಯ್ತಾ?
ಇವನ್ಯಾರು ಹಳ್ಳಿ ಗುಗ್ಗು?
ಹಾಯ್ ಮಚ್ಚ,
ಹೆಂಗಿದೆ ಮಚ್ಚ?
ಯಾವ್ರು ನಿಂದು?
ಸಿಂಧನೂರು.
ಯಾಕೆ ಬಂದ ಇಲ್ಲಿಗೆ?
ಓದೋದಕ್ಕೆ ಬಂದಿರೋದು.
ಅಯ್ಯೋ, ಬರೇ ಓದಾದ?
ಇಲ್ಲ ಬ್ರೋ, ನಾನು ಓದ್ಬೇಕು, ನಮ್ಮ ಅಪ್ಪ ಅಮ್ಮ ಓದ್ತಾನೆ ಅಂತ ಕಳ್ಸಿರೋದು ನಾನು.
ಎಂಜಾಯ್ ಮಾಡ್ಬೇಕು ಮಚ್ಚ. ನೋಡಲಿ ಹೆಂಗಿದಾರೆ ಅವರೆಲ್ಲ.
ಇಲ್ಲ, ನಾನು ಅವ್ರ ಥರ ಎಲ್ಲ ಬರಲ್ಲ ಬ್ರೋ, ನಾನು.
ಮಚ್ಚ, ಇದು ಬೆಂಗಳೂರು, ಹುಡುಗಿಯರು ಇರ್ತಾರೆ, ಪಬ್ಬಿಗೆ ಹೋಗಮ್ಮ, ಡ್ಯಾನ್ಸ್ ಮಾಡಮ್ ಬಾ.
ಇಲ್ಲ ಬ್ರೋ, ನಾನು ಆ ಥರ ಎಲ್ಲ ಬರಲ್ಲ, ನಂಗೆ ಡಿಸ್ಟರ್ಬ್ ಮಾಡಬೇಡಿ, ನಾನು ಓದ್ಬೇಕು.
ಏನು ಮಚ್ಚ, ಇವನ್ ಚೇಂಜ್ ಆಗ್ತಿಲ್ಲ.
ಇವನ್ ಬರಲ್ಲ ಬರ್ರಿ, ಚೇಂಜ್ ಆಗ್ತಿಲ್ಲ ಬರ್ರಿ. ನೋಡಿ, ಅವನು ಹಳ್ಳಿಯಿಂದ ಬಂದವನೇ, ಅವನು ಹಿಂಗೆ ಓದ್ಕೊಂಡ್ ಕುಂತ್ರೆ ನಮಗೆ ವ್ಯಾಲ್ಯೂನೇ ಉಳಿಯಲ್ಲ. ಅವನ್ನ ನೀವು ಹೇಗಾದ್ರೂ ಮಾಡಿ ಕರ್ಕೊಂಬನ್ನಿ.
ಹಲೋ,
ಹಾಯ್ ಮಚ್ಚ.
ಹಾಯ್, ಹಲೋ.
ಕನ್ನಡ ಅಕ್ಕ.
ಏ, ಏನಿನ್ ಹೆಸರು?
ಹೌದಾ, ಕನ್ನಡ ಮೀಡಿಯಮಾ?
ಹೂನಕ್ಕ.
ಏನಿ
ಹೆಸರೇನು?
ಪ್ರವೀಣ್.
ಏನೋ ಮಾಡ್ತಿದ್ಯಾ?
Look at me,
ಹ್ಮ್
ಏನೋ ಮಾಡ್ತಿದ್ಯಾ?
look at me ನೋಡಿ ಇಲ್ಲಿ, let it be, see here.
Ayyappa.
ನಾನು ಹೇಳೋದು ಕೇಳು. ಈಗ ಬಂದಿದ್ರಲ್ಲ ಅವರೆಲ್ಲ ರ್ಯಾಂಕ್ ಸ್ಟೂಡೆಂಟ್ಸ್ ಗೊತ್ತಾ? ಅವ್ರ ಜೊತೆ ಅವ್ರು ಮಾಡೋ ಆಕ್ಟಿವಿಟೀಸ್ ಅಲ್ಲಿ ನಾವು ಇನ್ವಾಲ್ವ್ ಆದ್ರೆ ಅವ್ರಿಗಿಂತ ಜಾಸ್ತಿ ರ್ಯಾಂಕ್ ಅಲ್ಲಿ ಬರ್ತೀವಿ ನಾವು.
ನಾನು ನಾನು ಓದೋದಕ್ಕೆ ಬಂದಿರೋದಕ್ಕ.
ಏ, ಇದೆಲ್ಲ ಇದೆಲ್ಲ ಬೆಂಗಳೂರು, ಇಲ್ಲಿ ಓದೋದಿದ್ದೇ ಇರುತ್ತೆ.
ಅಲ್ಲ,
ನೋಡಿ ಎಷ್ಟು ಚೆನ್ನಾಗಿರೋ ಹುಡುಗಿರ್ ಬಂದಿದ್ದಾರೆ. ಬರೀ ಯಾವಾಗ್ಲೂ ಓದೋದೇನಾ?
ಹಾಗಾದ್ರೆ ಬರ್ಲಾ?
ಹಾ, ನಡಿ ಹೋಗೋಣ.
ಬಾ ಫ್ರೆಂಡ್ಸ್.
Praveen, now it's time to introduce my gang.
ಕನ್ನಡಕ.
Okay okay. ಇವಳು ರೋಜಾ ಅಂತ. She is Preethi.
Hi Praveen.
And he is Manoj.
ಇವರೆಲ್ಲ ಓದೋ ಹುಡುಗರೆಲ್ಲ ನನಗೆ ತುಂಬಾ ಡಿಸ್ಟರ್ಬ್ ಮಾಡಿದ್ರು.
ಹೇ, ಹೇಳಿಲ್ಲಿ, ಅವರೆಲ್ಲ ಒಳ್ಳೆ ಸ್ಟೂಡೆಂಟ್ಸ್, ರ್ಯಾಂಕ್ ಸ್ಟೂಡೆಂಟ್ಸ್ ಗೊತ್ತಾ?
ಹೌದಾ?
ಇವ್ರ ಜೊತೆ ಸೇರ್ಕೊಂಡ್ರೆ ನೀನು ಫಸ್ಟ್ ಟೈಮ್ ಬರ್ತೀಯಾ?
ಹಾ,
ಹಾ ಹಾ.
ನಮ್ದೆಲ್ಲ ಒಂದೇ ಗ್ಯಾಂಗ್.
ಕಾಲೇಜಿನ ಎರಡನೇ ದಿನ.
ಅಯ್ಯೋ, ಮತ್ತೆ ಅದೇ ಕೆಲಸ ಮಾಡ್ತಿದ್ಯಲ್ಲೋ.
ಇಲ್ಲ ಬ್ರೋ, ನಿನ್ನೆದು ಬಯಾಲಜಿ ಪಾಠ ಓದ್ತಾ ಇದ್ದೆ, ನೀವು ಬರ್ತೀರಾ ಅಂತ ಕಾದೆ. ಹೋಗೋಣವಾ?
ಅದೇನ್ ಬಯಾಲಜಿ ಓದ್ತೀವಿ, ಬಾ ಕ್ಯಾಂಟೀನ್ ಇವಾಗ ಟೀ ಕುಡ್ದು ಬರಮ್ಮ.
Uncle, five tea, five cigarette.
ಸಿಗರೇಟಾ? ಯಾರಿಗೆ?
ನಮ್ಗೆ.
ನಾನ್ ಸಿಗರೇಟ್ ಎಲ್ಲ ಸೇದಲ್ಲಪ್ಪ, ನಮ್ಮಮ್ಮ ಬೈತಾರೆ.
ಕಮಾನ್ ಪ್ರವೀಣ್.
ನೀನ್ ನೀನ್ ಸಿಗರೇಟ್ ಸೇದಲ್ವಾ? ಸಿಗರೇಟ್ ಸೇದೋದ್ರಿಂದ ನೆನಪಿನ ಶಕ್ತಿ ಉಳಿತೆ, ಎಕ್ಸಾಮ್ ನಲ್ಲಿ ನೀಟಾಗಿ ಬರೆಯೋದು.
ವಾ,
ಹೇ ಮಚ್ಚ, ನೀನಿನ್ನ ಓಲ್ಡ್ ತಗೋ ಸಿಗರೇಟ್ ಸೇದು.
ಸಿಗರೇಟ್ ಇಸ್ಕೊಡು.
ಒಂದ್ ಕೊಡು ನನ್
ಇದು ಹೇಗ್ರೋ ಸೇದೋದು?
ನೋಡಿ ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ತರ ಮೊಸರು ಬಿಟ್ಕೊಂಡು ನಿಧಾನಕ್ಕೆ ಇನ್ನೊಂದ್ಸಲ ಮಾಡು, ಏನಾಗಲ್ಲ.
ನಿಧಾನಕ್ಕೆ.
ಹೆಂಗ ಅನ್ಸುತ್ತೆ?
ಹೇಗಿದೆ ಪ್ರವೀಣ್?
ಮಚ ಬಾರೋ ಇಲ್ಲಿ.
ಇದು ನಮ್ Praveen ಅಂದ್ರೆ.
Yes, that is Praveen.
ಇದು ತುಂಬಾ ಚೆನ್ನಾಗಿದೆ, ನೀವು ಕಾಲೇಜ್ಗೆ ಹೋಗಿ, ನಾನು ನಾಳೆ ಸಿಗ್ತೀನಿ.
ಆಯ್ತು ಪ್ರವೀಣ್, ಬಾಯ್.
ಬಾಯ್ ಪ್ರವೀಣ್.
ಕಾಲೇಜಿನ ಮೂರನೇ ದಿನ.
ಏ ಮೈಕ್ ಬೇರೆ. ಇಲ್ಲ. ಲೋ, ನಿಮ್ ನಾ ನಿಮ್ಮನ್ನೆಲ್ಲ ಗ್ರೌಂಡಲ್ಲಿ ಹುಡುಕ್ತಾ ಇದ್ದೀನಿ, ನೀವೇನ್ರ ಇಲ್ಲಿ ಕೂತಿದ್ದೀರಾ?
ಯಾಕೆ ಮಚ?
ಅದು ನಿನ್ನೆ ಕೊಟ್ಟಿದ್ರಲ್ವಾ, ಏನದು?
ಸಿಗರೇಟ್.
ಅದನ್ ಸೇದೋದ್ರಿಂದ ನೈಟ್ ಎಲ್ಲ ಚೆನ್ನಾಗಿ ನಿದ್ದೆ ಬಂದು ಓದೋದಕ್ಕೆ ಇಂಟ್ರೆಸ್ಟ್ ಬಂದು ಓದಿದ್ದೆ ಎಲ್ಲ ನೆನಪಲ್ಲಿ ಉಳಿತ ಕಣ.
ಬಾ ಹೋಗೋಣ.
ಓ ಕಂಟಿನ್ಯೂ.
ಅದಕ್ಕೆ ಇನ್ನೊಂದು round. Uncle, five tea five cigarette ತಗೊಳ್ರು. ಏ ಬಿಡ್ರ ನಂಗೊಂದು.
ಮಚ, ಹಿಂಗೇನ್ರ ಇಟ್ಕೊಳ್ಳೋದು? ಬಿದ್ದಿಲ್ಲ ಕಣ್ರ.
ಮಚ್ಚ, ಇದ್ರ ಜೊತೆ ಒಂದ್ ಜ್ಯೂಸ್ ಬರುತ್ತೆ, ಅದು ನೀನ್ ತಗೊಂಡ್ರೆ ನಿನ್ನ ಇಂಗ್ಲಿಷ್ ಕಮ್ಯುನಿಕೇಶನ್ ಸ್ಕಿಲ್ ಡೆವಲಪ್ ಆಗುತ್ತೆ.
ಹಾ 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 ಏನು ಆ ಎಣ್ಣೆ ಹೆಸರು?
ನಿಜ ಮಚ್ಚ. ಜ್ಯೂಸ್ ಜ್ಯೂಸ್
ಜ್ಯೂಸ್ ಮಚ್ಚ, ಜ್ಯೂಸ್.
ಜ್ಯೂಸ್ ಹೆಸರು?
ಹೋಗೋಣ ಬಾ, ನೀನ್ ತೋರಿಸ್ತೀವಿ.
ಹೋಗೋಣ ಬಾ ಮಚ್ಚ, ತೋರಿಸ್ತೀವಿ.
ಬನ್ನಿ ಬನ್ನಿ, ಹೋಗೋಣ ಬನ್ನಿ.
ಹಲೋ.
ಲೋ ಮಚ್ಚ ಪ್ರಶಾಂತ, ಎಲ್ಲರಿಗೂ ಕರೆಕ್ಟ್ ಆಗಿ ಮೆಜರ್ ಮಾಡಿಕೊಡು, ಜಾಸ್ತಿ ತಗೊಂಡ್ರೆ.
ಮಚ, ತೆಗೆದಿರೋದು ಹಾಕು, ಇಲ್ಲಿದೆ ನೋಡು. ಮಚ, ಇದೇನೋ ಜ್ಯೂಸು?
ತಗೋ ಮಚ್ಚ ನೀನು.
ಮಚ, ಇದೊಂಥರ ಸ್ಮೆಲ್ ಇದೆ ಅಲ್ಲೋ,
ಮಚ್ಚ ನೀ ತಗ,
ಕಹಿ ಇದೆ ಕಣೋ ಇದು.
ನೀನ್ ತಗ ಮಚ್ಚ.
ಮಚ, ಇನ್ನೊಂದ್ ಸ್ವಲ್ಪ ಹಾಕು, ಸಾಕು ಕಣೋ.
ಮಚ್ಚ English communication skill.
This is the wonderful, beautiful, colourful, meaningless English is coming from the generator.
English.
ಮಚ, ನಿಧಾನಕ್ಕೆ ಮನೆಗೆ ಹೋಗ್ರು. ಈ ಅಲ್ಲಿ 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 ಅಲ್ಲಿ.
ನೆಕ್ಸ್ಟ್ ಕಾಲೇಜಲ್ಲಿ ಮೂರನೇ ದಿನ.
ಮಚ, ನೀವೇನ್ರ ಇಲ್ಲಿದ್ದೀರಾ?
ಯಾಕೆ ಮಚ್ಚ?
ಮತ್ತೆ ಬಂದ್ರು ಎಣ್ಣೆ ಸಿಗರೇಟ್ ಹೋಗೋಣ.
ಮಚ್ಚ ನೋ ಮನಿ ನೋ ಕಾಸ್ಟ್, ದಿನ ನಾವೇ ಕೊಡ್ಸ್ಬೇಕಾ?
ನಿಮ್ಮ ಹತ್ರ ಇಲ್ವಾರು? ನನ್ನ ಹತ್ರನೂ ಇಲ್ವಲ್ಲೋ?
ನಿಮ್ ಮನೆಯಲ್ಲಿ ಫೋನ್ ಹಚ್ಚಿ ಕೇಳು, ಎಕ್ಸಾಮ್ಗೆ ಬೇಕು ಅಂತ ಹೇಳು, ಹಾಕ್ತಾರೆ.
ಹಾ ಹಾ, ಎಂತ ಐಡಿಯಾ.
ಹಲೋ
ಕೇಳ್ತೀನಿ ನಮ್ಮ ಮನೇಲಿ ಬಡವರು.
ಟ್ರೈ ಮಾಡು ಮಚ್ಚ, ಟ್ರೈ ಮಾಡು.
ಹಾ ಹಾ sir, okay.
Prashant sir.
ಯಾರೋ ಫೋನ್ ರಿಂಗ್ ಹಾಕ್ ಕುಂತತ್ ನೋಡ್ರಿ. ನಮ್ಮ ಮಗ ಹೋಗಿ ತುಂಬಾ ದಿನ ಆಯ್ತು, ಹೇಗಿದಾನೋ ಏನೋ, ಸರಿಯಾಗಿ ಓದ್ತಿದಾನೋ ಇಲ್ವೋ ಒಂದು ಗೊತ್ತಾಗ್ತಾ ಇಲ್ಲ.
ಹೌದಲ್ಲ, ತಡಿ ಅವನಿಗೆ ಫೋನ್ ಮಾಡ್ತೀನಿ ಪ್ರವೀಣ್ಗ. ಏ ಪ್ರವೀಣನೇ ಫೋನ್ ಮಾಡಕತ್ತ ನೋಡು. Hello Praveen, hello Praveen, ಆರಾಮದೇನಪ್ಪ?
hello, ಚೆನ್ನಾಗಿದ್ದೀನಪ್ಪ, ನೀವು ಚೆನ್ನಾಗಿದ್ದೀರಾ?
ಹ್ಞೂನಪ್ಪ ಆರಾಮದೀವಪ್ಪ. ಶಾಲೆಯಲ್ಲಿ ಹೆಂಗ್ ಓದಕತ್ತೀಯಪ್ಪ?
ಅಪ್ಪ ಅದೆಲ್ಲ ಚೆನ್ನಾಗಿ ಓದ್ತಾ ಇದೀನಿ ಅಪ್ಪ. ಅದು
ಏನಪ್ಪ ಅದು?
ಅಪ್ಪ ಅರ್ಜೆಂಟಾಗಿ ಐವತ್ತು ಸಾವಿರ ರೂಪಾಯಿ ದುಡ್ಡು ಬೇಕಾಗಿತ್ತು, ಅಕೌಂಟಿಗೆ ಹಾಕ್ಬಿಡ್ತೀರಪ್ಪ?
ಎಷ್ಟಪ್ಪ ಎಷ್ಟಪ್ಪ?
ಐವತ್ತು ಸಾವಿರಪ್ಪ.
ಐವತ್ತು ಸಾವಿರ. ಏನಪ್ಪ ಅಷ್ಟೊಂದು ರೊಕ್ಕ?
ಅಪ್ಪ ಕಾಲೇಜಲ್ಲಿ ಕಿಂಗ್ ಫಿಶರ್ ಎಕ್ಸಾಮ್ ನಡೆಸ್ತಾ ಇದೀವಪ್ಪ, ಅರ್ಜೆಂಟಾಗಿ ಬೇಕಾದ್ಮೇಲೆ ಬೇಕು
ಹೌದಪ್ಪ, ಅವತ್ತು ಸಾಲಿ ದಿನ ಅಷ್ಟು ರೊಕ್ಕ ಕಟ್ಟಿದ್ವಲ್ಲಪ್ಪ.
ಅಪ್ಪ. ಅದು ಕಾಲೇಜ್ ಫೀಸ್ ಅಪ್ಪ, ಇದು ಎಕ್ಸಾಮ್ ಫೀಸು, ನಿಮ್ಗೆ ಗೊತ್ತಾಗಲ್ಲ. ಸುಮ್ಮನೆ ಐವತ್ತು ಸಾವಿರ ರೂಪಾಯಿ ಅಕೌಂಟಿಗೆ ಹಾಕ್ಬೇಕಷ್ಟೇ.
ಆಯ್ತಪ್ಪ ಆಯ್ತಪ್ಪ, ಆಗ್ತು ತಗೋಪ್ಪ.
ಹಾ,
ಏನ್ರಿ ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು? ಮೊದ್ಲೇ ನಮ್ಮ ಹತ್ರ ಏನಿಲ್ಲ ಏನಿಲ್ಲ, ಹೆಂಗ್ ಮಾಡೋದು? ನಮ್ಮ ಮಗಗೆ ಏನ್ ಅರ್ಜೆಂಟ್ ಆಯ್ತೋ ಏನು? ಆಗ್ಬಿಡಂ ಬಿಡ್ರಿ, ಹೋಗಿ ಗೌಡನ ಹತ್ರ ಸಾಲನಾದ್ರೂ ಕೇಳಿ ಬರಂ ಬರ್ರಿ.
ಗೌಡ್ರು ಸಾಲ ಕೊಡ್ತಾರೋ ಏನ್ ಮಾಡ್ತಾರೋ ಹೋಗಿ ಕೇಳ್ಕೊಂಬರಂಬ ಗೌಡ್ರ ತಕೋಗಿ. ಗೌಡ್ರೆ
ಏ ಯಾರೋ ಅದು?
ಗೌಡ್ರೆ, ನಾನ್ ಗೌಡ್ರೆ.
ಏನೋ ಬಸಪ್ಪ, ಈ ಕಡೆ ಗೌಡ್ರ ಮನೆಗೆ ಬಂದಿದ್ಯಾ?
ಗೌಡ್ರೆ ಸ್ವಲ್ಪ ರೊಕ್ಕ ಬೇಕಿದ್ದು ಗೌಡ್ರೆ.
ಯಾಕೆ
ಗೌಡ್ರೆ ನಮ್ಮ ಮಗ ದೊಡ್ಡ ಸಿಟ್ಯಾಗ ಬೆಂಗಳೂರಾಗ ಸಾಲಿ ಓದಕತ್ತಾನ ಗೌಡ್ರೆ, ಅದಕ್ಕೆ ರೊಕ್ಕ ಬೇಕಿದ್ದು ಗೌಡ್ರೆ.
ಅಷ್ಟು ದೂರ ಏನಕ್ಕೋ ಹಚ್ಚಿದ್ಯಾ ಸಾಲಿಗೆ? ಇಲ್ಲೇ ಹೊಲ ಮನೆ ಕೆಲಸ ಮಾಡ್ಕೊಂಡು ಇದ್ದಿರ್ತಿದ್ನಲ್ಲ.
ಗೌಡ್ರೆ ಇಲ್ಲ ಗೌಡ್ರೆ, ನಿಮಗೆ ಗೊತ್ತಲ್ಲ ಗೌಡ್ರೆ, ಅವಾಗ ಅವನ್ನೆಲ್ಲ ಫಸ್ಟ್ ಬಂದಾನಂತೇಳಿ ಅವ್ರ ಮಾಸ್ಟರ್ ಹೇಳಿದ್ರು ಗೌಡ್ರೆ, ಚಂದ ಓದ್ತಾನಂತ. ಅದಕ್ಕೆ ಅವ್ನು ದೊಡ್ಡ ಸಿಟ್ಯಾಗ ಹಚ್ಚಿ ಗೌಡ್ರೆ, ಅದಕ್ಕೆ ಸ್ವಲ್ಪ ರೊಕ್ಕ ಕೊಡ್ರಿ ಗೌಡ್ರೆ.
ಏನು ಓದ್ತಾನೋ ಏನೋ. ಆಯ್ತು, ಸಾಲ ಕೊಡ್ತೀನಿ, ವಾಪಸ್ ತೀರ್ಸೋದಂಗೆ.
ಗೌಡ್ರೆ ನಮ್ಮ ಮಗ ಚಂದ ಓದಿ ಡಾಕ್ಟ್ರ ಬರ್ತಾನ ಗೌಡ್ರೆ, ಆಮ್ಯಾಗ ಆತನೇ ಎಲ್ಲ ರೊಕ್ಕ ಕೊಡ್ತಾನ ಗೌಡ್ರೆ.
ಸಾಲ ಇಸ್ಕೊಳ್ಳೋದಲ್ಲ, ವಾಪಸ್ ಬಡ್ಡಿನೂ ಕೊಡ್ಬೇಕು, ಗೊತ್ತಲ್ಲ ನನ್ನ ಬಗ್ಗೆ.
ಇಲ್ಲ ಇಲ್ಲ ಕೊಡ್ ಕೊಡ್ತು ಗೌಡ್ರೆ, ಬಡ್ಡಿ ಗಿಡ್ಡಿ ಎಲ್ಲ ಕೊಡ್ತು ಗೌಡ್ರೆ.
ಆಯ್ತು, ಇಲ್ಲಿ ಬಾ, ಇಲ್ಲಿ ಹೆಬ್ಬೆಟ್ಟು ಹೊತ್ತು ಕೊಡ್ತೀನಿ ಸಾಲ.
ಹ್ಞೂ ಆಯ್ತು ಗೌಡ್ರೆ,
ತಗೋ, ಹೋಗು ಹೋಗು.
ಆಯ್ತು ಆಯ್ತು ಗೌಡ್ರೆ, ಬರ್ತು ಗೌಡ್ರೆ.
ಹ್ಞೂ
ತುಂಬಾ ಉಪಕಾರ ಆಯ್ತು ಬುದ್ಧಿ ನಿಮ್ಮಿಂದ.
ಆಯ್ತು ಆಯ್ತು, ಹೋಗ್ರಿ ಹೋಗ್ರಿ.
ಏನ್ರಿ ಈ ಅಮೌಂಟ ಹೋಗಿ ಕೇಸಿ ಬ್ಯಾಂಕಿಗೆ ಹಾಕಿ ಬಂದ್ಬಿಟ್ಟು ನಮ್ಮ ಮಗಗೆ ಏನ್ ಅರ್ಜೆಂಟ್ ಆಯ್ತೋ ಏನೋ.
ಕರೆ ಅಂದ್ರ ಅವನು ಎಕ್ಸಾಮ್ ಗಿಕ್ಸಾಮ್ ಅನ್ನಕತ್ತಾನ, ಹೋಗಿ ಬ್ಯಾಂಕಿಗೆ ಹಾಕಿ ಬರ್ತಾನ ರೊಕ್ಕ ಹೋಗಿ.
ನಮ್ಮಪ್ಪ ಇಷ್ಟೊತ್ತಿಗೆ ಅಕೌಂಟಿಗೆ ಹಾಕ್ತಂತ ಹೇಳಿದ್ರು, ಇನ್ನೂ ಬಂದಿಲ್ವಲ್ಲ, ಟೈಮ್ ಆಯ್ತು ಕಣ.
ಏ ಮಹೇಶ, ಮೈಕ್ ಕೊಟ್ಟು.
ಹಲೋ
ಹಲೋ
ಮನೋಜ್, ಎಲ್ರು?
ಇಲ್ಲೇ ಕಾಲೇಜ್ ಗ್ರೌಂಡ್ನಲ್ಲಿ ಇದ್ದೀನಿ ಹೇಳ.
ನೀವು ಕೊಟ್ಟಿದ್ದ ಐಡಿಯಾ ವರ್ಕೌಟ್ ಆಯ್ತು ಕಣೋ. ಐವತ್ತು ಸಾವಿರ ರೂಪಾಯಿ ಅಕೌಂಟಿಗೆ ಹಾಕಿದಾರೆ, ಬೇಗ ಬಂದ್ರು. ಅಮೃತ ಬಾರ್ ಲಾಸ್ಟ್ ಬೆಂಚ್ ಹಳೆ ಸಿಚುವೇಶನ್.
ಹೌದು ಬಂದ್ವಿ ಬಂದ್ವಿ.
ಆರ್ಡರ್ ಕೊಟ್ಟಿದ್ದೀನಿ ಮಚ್ಚ, ತಗೊಂಬಿಡು. ಸರ್ ವೈಟ್ ಪ್ಯಾಕೆಟ್ ಕೊಡ್ರಿ ಸರ್. ಹಲೋ ಮಚ್ಚ, ಫಸ್ಟ್ ರ್ಯಾಂಕ್ ಬರೋದಕ್ಕೆ ಇದನ್ನ ತಗೊಂಡ್ರೇನೆ ನಮಗೆ ಚೆನ್ನಾಗಿ ಪಾರ್ಟಿ ಮಾಡ್ಬೇಕಾಗಿರೋದು.
ಹೇಳ ಮಚ.
ನಾವು ಫಸ್ಟೇ ಬರೋದು.
ಚಿಯಾ
Cheers. ಮಚ್ಚ ದಮ್ಮೆಲ್ರು
ಹೇಳ ಮಚ, ದಮ್ ಕೊಡ್ರ ತಗೋ ಮಚ.
ಮಚ್ಚ, ಏನೋ ಅದು?
ಮಚ ಅದು ಸಕ್ಕರೆ ಪೌಡ್ರ್.
ಅದರಿಂದ ಏನೋ ಯೂಸು?
ಅದರಿಂದ ಈಗ ನೀನು ರಾಯಚೂರು ಡಿಸ್ಟಿಕ್ ಅದು ತಗೊಂಡ್ರೆ ಇಡೀ ಕರ್ನಾಟಕಕ್ಕೆ ಫಸ್ಟ್ ನೀನೇ.
ಹಾ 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 ಕೊಡ್ರ ಮತ್ತೆ ನಂಗೆ.
ಕೊಡ್ರ ಪ್ರವೀಣ್ ಕೊಡ್ರ ಸ್ವಲ್ಪ. ಹೇಗನ್ಸ್.